Hi friends, good morning, welcome back to my channel. ಇವತ್ತು ಅಕ್ಷಯ ತೃತೀಯ, ಬಸವ ಜಯಂತಿ. ಎಲ್ಲರಿಗೂ ಕೂಡ ಅಕ್ಷಯ ತೃತೀಯ ಹಾಗೂ ಬಸವ ಜಯಂತಿಯ ಶುಭಾಶಯಗಳು. ದೇವರೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನಂದು ಕೆಲಸ, ಸ್ನಾನ ಎಲ್ಲ ಆಯಿತು, ಈಗ ಪೂಜೆ ಮಾಡಬೇಕು. ಹಾಗೆ ತಿಂಡಿ ದೇವ್ರ ಪೂಜೆ ಮಾಡಬೇಕು. ಅದಕ್ಕಿಂತ ಮುಂಚೆ ಫಸ್ಟ್ ನಾನು ಸ್ವಲ್ಪ ದೇವ್ರ ನೈವೇದ್ಯಕ್ಕೆ ಅಂದ್ಬಿಟ್ಟು ಪಾನಕ ಕೋಸಂಬರಿ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ಹೆಸ್ರು ಬೇಳೆ ನೆನೆಸ್ತಾ ಇದ್ದೀನಿ. ನೋಡಿ, ಈ ಕಪ್ಪಲ್ಲಿ 1 ಕಪ್ಪಷ್ಟು ಹೆಸ್ರು ಬೇಳೆನ ತೊಳೆದ್ಬಿಟ್ಟು ನೆನೆಯಾಕಿಡ್ತೀನಿ. ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆಗೆಲ್ಲ ರೆಡಿ ಆಗೋ ಅಷ್ಟರಲ್ಲಿ ಹೆಸ್ರು ಬೇಳೆ ಕೂಡ ನೆನೆಯುತ್ತೆ. ಸೌತೆಕಾಯಿ ಹೆಸ್ರು ಬೇಳೆ ಹಾಕ್ಬಿಟ್ಟು ಕೋಸಂಬರಿ ಮಾಡಿಬಿಟ್ಟು ಪಾನಕ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಏನು ಪಾನಕ ಮಾಡ್ತಾಯಿದ್ದೀನಿ, ಇವತ್ತು ನಾನು ಹುಣಸೆ ಹಣ್ಣಿನ ಪಾನಕ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಕೂಡ ನೆನೆ ಹಾಕಬೇಕು. ನೋಡಿ, ನಿಂಬೆಹಣ್ಣು ಪಾನಕ ಮಾಡ್ಬೋದು. ನಾನಿವತ್ತು ಹುಣಸೆಹಣ್ಣು ಪಾನಕ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದಿಷ್ಟು ದಪ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ, ನೋಡಿ ಇಷ್ಟು ತೊಗೊಂಡಿದ್ದೀನಿ. ಇದು ಈಗ ಇದನ್ನು ಅಷ್ಟೇ ನೀರಲ್ಲಿ ಒಂದು ಸತಿ ವಾಶ್ ಮಾಡಿಬಿಟ್ಟು ನೆನೆ ಹಾಕಿಡ್ತೀನಿ. ಇದೆರಡು ಸ್ವಲ್ಪ ಹೆಸರು ಬೇಳೆ ಹುಣಸೆಹಣ್ಣು ಸ್ವಲ್ಪ ನೆನೆಯೋ ಅಷ್ಟರಲ್ಲಿ ನಾನು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡ್ರೆ ಕೋಸಂಬರಿ ರೆಡಿ ಮಾಡಿ ದೇವ್ರಿಗೆ ನೈವೇದ್ಯ ಮಾಡೋಕ್ಕೆ ಸರಿ ಹೋಗುತ್ತೆ. ಒಂದೆರಡರಿಂದ 3 ಸತಿ ಚೆನ್ನಾಗಿ ವಾಶ್ ಮಾಡಬೇಕು.
ಹೆಸರು ಬೇಳೆ ಮತ್ತು ಹುಣಸೆಹಣ್ಣು ನೆನೆಲಿಕ್ಕೆ ಇಟ್ಟಿದ್ದೀನಿ. ಪಾನಕಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಬೆಲ್ಲ ಸ್ವಲ್ಪ ತೊಗೊಂಡಿದ್ದೀನಿ. ಇದನ್ನು ಈಗ ಸ್ವಲ್ಪ ಈ ಥರ ಸ್ವಲ್ಪ ಪುಡಿ ಪುಡಿ ಥರ ಮಾಡ್ತೀನಿ. ಸಕ್ಕರೆ ಹಾಕ್ಬೋದು, ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಇದನ್ನು ಮತ್ತೆ ಫಿಲ್ಟ್ರ್ ಮಾಡಬೇಕು, ಈ ಬೆಲ್ಲದಲ್ಲಿ ಏನಾದರೂ ಕಸ ಇದ್ದರೆ ಅಂದ್ಬಿಟ್ಟು. ಸೊ ಹಾಗಾಗಿ ಫಸ್ಟ್ ಈಗ ನಾನು ನೀರಲ್ಲಿ ನೆನೆಸ್ಬಿಡ್ತೀನಿ. ಸ್ವಲ್ಪ ಹಾಕಿದ್ದೀನಿ, ಸಾಕಾಗುತ್ತೆ ಇಷ್ಟು. ನೋಡಿ, ಬೆಲ್ಲದಲ್ಲಿ ಏನೇನೋ ಇರುತ್ತೆ ಕಸ ಎಲ್ಲ. ಸೊ ಇದೆಲ್ಲ ಕರಗಿ ಇದನ್ನು ಫಿಲ್ಟರ್ ಮಾಡ್ಕೋಬೇಕು. ತುಷಾರ್, ತಂದ್ಕೊಡ್ತೀಯಾ? ಹಾಂ, ಏನೇನು ಹೇಳು?
ಝೆಡ್ ಝೆಡ್ ಬ್ಲ್ಯಾಕ್ ಅಗರಬತ್ತಿ, ಕಪ್ ಸಾಂಬ್ರಾಣಿ ಒಂದು ಪ್ಯಾಕ್.
ಹಾಂ, ಝೆಡ್ ಬ್ಲ್ಯಾಕ್ ಅಗರಬತ್ತಿ ಒಂದು ಪ್ಯಾಕು, ಸಾಂಬ್ರಾಣಿ ಒಂದು ಪ್ಯಾಕು. ಹಾಂ, ಎರಡು 50 50 rupees. Okay, come fast.
bag
Bag ಒಂದು ಕವರ್ಗೆ ಹಾಕ್ಕೊಡ್ತಾರೆ, ಹೋಗು. ಸೈಡಲ್ಲಿ ಹೋಗಿ ಸೈಡಲ್ಲಿ ಬರಬೇಕು, ಓಕೆನಾ?
ಅಲ್ಲೇರು ಬನ್ನಿ. ಹಾಂ ಮಮ್ಮ ತಗೊಮ್ಮ.
ತೊಗೊಂಡ್ರಮ್ಮ. ಓ, thank you Tushar.
Welcome,
ಸರಿ ಹೋಯ್ತಾ? God bless you.
thank you.
Friends ನೋಡಿ, ಉರ್ವಾರುಕಮಿವ ಬಂಧನಾನ್ ಮೃತ್ಯುರ್ಮೋಕ್ಷ್ಯಮಾಮೃತಾತ್. ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿ ಮೇ ದೇಹಿ ದೇಹಿ ನಾ.
ದೇವ್ರ ಮನೇಲೆಲ್ಲ ಕ್ಲೀನ್ ಮಾಡಿ ಬಂದಿದ್ದೀನಿ. ಇವಾಗ ಕೋಸಂಬರಿಗೆ ರೆಡಿ ಮಾಡ್ತಾಯಿದ್ದೀನಿ. ಪಾನಕಕ್ಕೆ ಬೆಲ್ಲದ ನೀರು ರೆಡಿ ನೆನೆಲಿಟ್ಟು ಇಟ್ಟಿದ್ದೀನಿ ಬೆಲ್ಲನ ಕರ್ಗಕ್ಕೆ. ಸೊ ಆಮೇಲೆ ಫಿಲ್ಟರ್ ಮಾಡಿಬಿಟ್ಟು ಪಾನಕ ರೆಡಿ ಮಾಡ್ಕೊತೀನಿ. ಈಗ ಬೇಗ ಬೇಗ ಸೌತೆಕಾಯಿನ ಕಟ್ ಮಾಡಿ ತೆಗೆದಿಟ್ಕೋತೀನಿ ಕೋಸಂಬರಿಗೆ. ಸಾಕು. ಇದು ದೊಡ್ಡದು ಸೌತೆಕಾಯಿ, ಸೊ ಅರ್ಧ ತೆಗೆದಿಟ್ಕೊಂಡಿದ್ದೀನಿ. ಬೇಕಂದರೆ ಮಕ್ಳಿಗೆ ಹಂಗೆ ಸ್ಲೈಸ್ ಕಟ್ ಮಾಡಿಕೊಡ್ತೀನಿ. ಇವಾಗ ಪೂಜೆಗೆ ಅಂದ್ಬಿಟ್ಟು ಸ್ವಲ್ಪ ಕೋಸಂಬರಿ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹೆಸರು ಬೇಳೆ ಕೂಡ ನೆಂದಿದೆ. ನೀರನ್ನೆಲ್ಲ ಬಸ್ಬಿಡೋಣ. ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕೋತೀನಿ. ಕೋಸಂಬರಿಗೆ ನೀರೆಲ್ಲ ಬಸ್ತಿದ್ದೀನಿ. ಹೆಸರು ಬೇಳೆನ ಇದೊಂದು ಪಾತ್ರೆಗೆ ಆ್ಯಡ್ ಮಾಡ್ಕೊತೀನಿ. ನೀರೇನಿಲ್ಲ. ಬೇಕಂದರೆ ಕೋಸಂಬರಿಗೆ ಒಗ್ಗರಣೆ ಏನಾದರೂ ಹಾಕ್ಕೋಬೋದು, ನಾನೇನು ಒಗ್ಗರಣೆ ಆ್ಯಡ್ ಮಾಡ್ತಾಯಿಲ್ಲ. ಹಾಗೆ ಸೌತೆಕಾಯಿ, ಕಾಯಿ ಚೂರು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತೀನಿ. ನೋಡಿ, ಇದು ಸೌತೆಕಾಯಿ. ಫ್ರೆಂಡ್ಸ್, ಇಲ್ಲಿ ನಾನು ನೋಡಿ ಹೆಸರುಬೇಳೆ ಹಾಗೆ ಸೌತೆಕಾಯಿ ಸಣ್ಣದಾಗಿ ಹೆಚ್ಚಿಟ್ಟಿರೋದು ಒಂದು ಬೌಲ್ಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಕಾಯಿ ಚೂರು, ಈಗ ಫ್ರೆಶ್ಶಾಗಿ ತುರಿದಿರೋ ಅಂಥ ಕಾಯಿ ಚೂರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತೀನಿ. ಬೇಕಂದರೆ ಒಗ್ಗರಣೆ ಎಲ್ಲ ಆ್ಯಡ್ ಮಾಡ್ಕೋಬೋದು, ನನಗೇನು ಒಗ್ಗರಣೆ ಎಲ್ಲ ಆ್ಯಡ್ ಮಾಡ್ತಾಯಿಲ್ಲ, ಪೂಜೆಗಿಡ್ತಾ ಇರೋದಲ್ವ. ಸೊ ಹಾಗಾಗಿ ಇಷ್ಟೇ. ಇದಕ್ಕೆ ನಾನು ಪೂಜೆಗಿಡುವಾಗ ಉಪ್ಪೇನು ಮಿಕ್ಸ್ ಮಾಡಲ್ಲ, ಹಾಗೆ ಬರೀ ಇದಿಷ್ಟು ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಪೂಜೆಗೆ ಒಂದು ಬೌಲ್ಗೆ ತೆಗೆದಿಟ್ಕೋತೀನಿ. ಇಲ್ಲಿ ಹುಣಸೆಹಣ್ಣು ಕೂಡ ನೆಂದಿದೆ ನೋಡಿ, ಇದು ಕೂಡ ಈಗ ಇದ್ರ ಜ್ಯೂಸೆಲ್ಲ ತೆಗೆದುಬಿಟ್ಟು ಇಲ್ಲಿ ಬೆಲ್ಲ ನೆನೆಯೋಕೆ ಇಟ್ಟಿದ್ದೀನಿ. ಸೊ ಬೆಲ್ಲ ಎಲ್ಲ ಕರ್ಗದ ಮೇಲೆ ಫಿಲ್ಟರ್ ಮಾಡಿ ಈ ಸಿರಪ್ನ, ಈ ಹುಣಸೆ ರಸನ ಇದಕ್ಕೆ ಆ್ಯಡ್ ಮಾಡ್ಕೊತೀನಿ. ಫ್ರೆಂಡ್ಸ್, ಇಲ್ಲಿ ಹುಣಸೆಹಣ್ಣನ್ನು ನೋಡಿ, ಹುಣಸೆಹಣ್ಣು ರಸ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ಹುಣಸೆಹಣ್ಣು ಜ್ಯೂಸ್ ರೆಡಿ ಇದೆ. ಸೊ ಇವಾಗ ಬೆಲ್ಲದ ನೀರನ್ನು ಫಿಲ್ಟರ್ ಮಾಡಿಬಿಟ್ಟು ಇದನ್ನು ಅದಕ್ಕೆ ಆ್ಯಡ್ ಮಾಡ್ಕೊತೀನಿ. ಫ್ರೆಂಡ್ಸ್, ಈಗ ಬೆಲ್ಲದ ನೀರು ಕೂಡ ಕರಗಿದೆ. ಇವಾಗ ಇದನ್ನು ನಾನು ಫಿಲ್ಟರ್ ಮಾಡ್ಕೊತೀನಿ.
ನಾನು ಇದೇನು ಹುಣಸೆ ಜ್ಯೂಸ್ ಇತ್ತಲ್ಲ, ಇದನ್ನು ಇದಕ್ಕೆ ಆ್ಯಡ್ ಮಾಡ್ಕೊತೀನಿ. ನೋಡಿ, ಬೆಲ್ಲ, ಹುಣಸೆಹಣ್ಣು ಎಲ್ಲ ಕೂಡ ಹೊಂದೋ ಹಾಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಹುಣಸೆ ಹಣ್ಣಿನ ಪಾನಕ ರೆಡಿ ಆಯಿತು ಫ್ರೆಂಡ್ಸ್. ತುಂಬ ಚೆನ್ನಾಗುತ್ತೆ. ಈ ಬೆಲ್ವತ್ತೆ ಹಣ್ಣು ಇರುತ್ತಲ್ಲ, ಸೇಮ್ ಅದೇ ಟೇಸ್ಟೇ ಇರುತ್ತೆ. ಸೊ ನೀವೊಂದು ಸತಿ ಟ್ರೈ ಮಾಡಿ ಆಯಿತಾ. ನೋಡಿ, ಈಗ ಕೋಸಂಬರಿ ರೆಡಿ ಇದೆ, ಪಾನಕನೂ ಕೂಡ ರೆಡಿ ಆಯಿತು. ಈಗ ದೇವ್ರ ನೈವೇದ್ಯಕ್ಕೆ ತೆಗೆದಿಟ್ಕೊಳ್ಳೋದಷ್ಟೇ ಫ್ರೆಂಡ್ಸ್. ಈಗ ಕೋಸಂಬರಿಗೆ ಸ್ವಲ್ಪ ದಾಳಿಂಬ್ರೆ ಹಣ್ಣಿತ್ತು, ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬಿಡಿಸಿ ದಾಳಿಂಬ್ರೆ ಹಣ್ಣನ್ನು ಈಗ ಕೋಸಂಬರಿಗೆ ಆ್ಯಡ್ ಮಾಡಿದ್ದೀನಿ. ಉಪ್ಪು, ಸೊ ನಾವು ತಿನ್ನುವಾಗ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋದು. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಈಗ ಕೋಸಂಬರಿನ ದೇವ್ರ ಪ್ರಸಾದಕ್ಕೆ ಒಂದು ಬೌಲ್ಗೆ ತಕ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ಪಾನಕ ಕೂಡ ರೆಡಿ ಇದೆ, ಬೆಲ್ಲದ ಪಾನಕ. ಹುಣಸೆಹಣ್ಣು ಬೆಲ್ಲ ಹಾಕಿ ಮಾಡಿರೋವಂಥ ಪಾನಕ ತುಂಬ ಚೆನ್ನಾಗಿರುತ್ತೆ. ದೇವ್ರ ನೈವೇದ್ಯಕ್ಕೆ ತುಂಬಾ ಒಳ್ಳೆಯದು. ಪಾನಕ ಕೋಸಂಬರಿ ನೈವೇದ್ಯಕ್ಕೆ ರೆಡಿಯಾಗಿದೆ ಫ್ರೆಂಡ್ಸ್. ಸೊ ಇವಾಗ ಇದನ್ನು ಇಟ್ಬಿಟ್ಟು ಪೂಜೆ ಮಾಡೋದು.
ಓಕೆ. ಓಕೆ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಮನೆಯೆಲ್ಲ ಗಮ್ ಅಂತ ಇದೆ. ಯಾವುದಿದು? ಮಂಗಲ್ ದೀಪ್ ಅಲ್ವಾ? ಮಂಗಲ್ ದೀಪ್ ಇದು ಪಾಟ್ ಸಾಂಬ್ರಾಣಿ ತಂದಿದ್ದು, ತುಂಬ ಚೆನ್ನಾಗಿದೆ ಮಾತ್ರ. ಮನೆಯೆಲ್ಲ ಗಮ್ ಅಂತ ಇದೆ, ಒಂದು ಪಾಸಿಟಿವ್ ಎನರ್ಜಿ. ಇಲ್ಲಿ ಬನ್ನಿ ಬಾ ತುಷಾರು, ನೋಡಿ ದೇವ್ರ ಮನೆ ನೋಡಿ, ಫುಲ್ಲು ಪಾಸಿಟಿವ್ ವೈಬ್ಸು, ಸಖತ್ತಾಗಿ ಕಾಣಿಸ್ತದೆ ಮಾತ್ರ. ಮನೆಯೆಲ್ಲ ಗಮ್ ಅಂತ ಇದೆ. So thank you Tushar. ನಾನು Z black ಅಗರಬತ್ತಿ ಹೇಳಿದ್ದೆ, ಮತ್ತು ಸೈಕಲ್ ಬ್ರ್ಯಾಂಡಿಂಗ್ ಕೊಡ್ತಾರೆ ಅಂದ್ಕೊಂಡಿದ್ದೆ.
Welcome.
ಪಾಟ್ ಸಾಂಬ್ರಾಣಿ ಮಂಗಲ್ ದೀಪ್ ಕೊಟ್ಟಿದ್ದಾರೆ, ಸಖತ್ತಾಗಿದೆ ಮಾತ್ರ. ನೋಡಿ ಅರೋಮಾ ಅಂತೂ ಸೂಪರಾಗಿದೆ ಅಲ್ಲ ತುಷಾರ್? ಓಕೆ ಫ್ರೆಂಡ್ಸ್, ಇವಾಗ ನಮ್ಮದು ಪೂಜೆ ಎಲ್ಲ ಆಯಿತು ನೋಡಿ. ದೇವರೆಲ್ಲರಿಗೂ ಕೂಡ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಅಲ್ಲಿ ತೋರಿಸ್ತಾ ತುಷಾರ್, ಮನೆಯೆಲ್ಲ ಫುಲ್ ಸಖತ್ತಾಗಿದೆ, ಒಳ್ಳೆ ಸ್ವರ್ಗ ಥರ ಫೀಲ್ ಆಗ್ತಾ ಇದೆ. ಮನೆಯೆಲ್ಲ ಗಮ್ ಅಂತ ಇದೆ, ಅರೋಮಾ ಅಂತೂ ಸೂಪರ್ ಆಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಫೀಲ್ ಆಗ್ತಾ ಇದೆ. ಸೊ ಈಗ ಪೂಜೆ ಆಯಿತು, ತಿಂಡಿ ತಿನ್ನಬೇಕು. ಟೈಮ್ ಆಗಲೇ 12 ದಾಟೋಗಿದೆ. ಸೊ ತಿಂಡಿ ತಿನ್ನಬೇಕು, ಸುಸ್ತಾಗ್ತಾ ಇದೆ. ಎಲ್ರದ್ದು ತಿಂಡಿ ಆಯಿತು, ನಾನೊಬ್ಬಳು ತಿಂಡಿ ತಿನ್ನಬೇಕು. ಹಾಗೆ ಪಾನಕ ಕೋಸಂಬರಿ ಕೂಡ ರೆಡಿ ಇದೆ, ಮಕ್ಳಿಗೆ ಕೊಡ್ತೀನಿ. ಮಕ್ಕಳು ನಿಮಗೂ ಕೊಡಲಾ? ಮಕ್ಳಿಗೂ ಕೊಟ್ಟು ಈಗ ನಾನು ತಿಂಡಿ ತಿಂತೀನಿ. ಮಕ್ಳದೆಲ್ಲ ತಿಂಡಿ ಆಗಿದೆ, ಪಾನಕ ಕೋಸಂಬರಿ ಒಂದು ಕೊಟ್ಟು ಕೊಡಲಾ? ಓಕೆ ಫ್ರೆಂಡ್ಸ್, ಈಗ ಪಾನಕ ಕೋಸಂಬರಿ ತಿಂದ್ಬಿಟ್ಟು ಹಾಗೆ ನಾನು ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ನಲ್ಲಿ. ಓಕೆನಾ? ಅಲ್ಲಿ ತನಕ ಟೇಕ್ ಕೇರ್ ಎಲ್ಲರಿಗೂ. Bye bye, thanks for watching. ನೋಡಿ ಫ್ರೆಂಡ್ಸ್, ಇದು ವಿಳೆದೆಲೆ ಹೊರಗಿಟ್ಟಿದ್ದೆ, ಫುಲ್ಲೆಲ್ಲ ಈ ಥರ ಒಣಗೋಗ್ಬಿಟ್ಟಿತ್ತು. ಈಗ ಒಳಗಿಟ್ಟ ಮೇಲೆ ಈ ಥರ ಪುಟ್ಟ ಪುಟ್ಟದಾಗಿ ಈಗ ಎಲ್ಲ ಚಿಗುರು ಬರ್ತಾ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಮನಿ ಪ್ಲ್ಯಾಂಟು ನೋಡಿ, ಇದೆಲ್ಲ ಒಂಥರ ಮನೆಯಲ್ಲಿ positive vibes. Okay friends, bye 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 bye. ಹಾಗೆ ಫ್ರೆಂಡ್ಸ್ ನೋಡಿ, ಕೇಸರಿ ಬಾತ್ ತಿನ್ನಬೇಕು, ಉಪ್ಪಿಟ್ಟು ತಿನ್ನಬೇಕು. ಇಲ್ಲಿ ಕೋಸಂಬರಿ, ಪಾನಕ ರೆಡಿ ಇದೆ. ಸೊ ಈಗ ನಾವು ತಿಂಡಿ ತಿಂದ್ಬಿಟ್ಟು ಮತ್ತೆ ಆಮೇಲೆ ನಾಳೆ ಸಿಗ್ತೀನಿ, ಓಕೆನಾ? ಬಾಯ್.